ಸಂವಿಧಾನವನ್ನು ಬರೆದು ನಮ್ಮನ್ನೆಲ್ಲ ಎಂ ಎಲ್ ಎ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗೈತಿ. ಆ ದೃಷ್ಟಿಯಿಂದ ಇವತ್ತ ಏನು ಆ ಸಂವಿಧಾನ ಬದಲಿ ಮಾಡ್ಬೇಕಂತ ಅಂದಿದ್ರ, ಬಹುಶಃ ಬಿಜೆಪಿ ಸರ್ಕಾರದವರು ಅವಂಗ ಟಿಕೆಟಿನ ಕೊಟ್ಟಿಲ್ಲ. ಬಹುಶಃ ಕಾಂಗ್ರೆಸ್ ಅವರು ಒತ್ತಿ ಹಿಡಿದು ಇದನ್ನೆಲ್ಲ ನಮ್ಮ ಸರ್ಕಾರದ ಮ್ಯಾಗ ಡೋಕೆ ತರ್ತಾರಂತೇಳಿ ಅವ ಏ ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಿ ಮಾಡ್ಬೇಕಂತ ಹೇಳಿದ್ದ. ಅವನ ಮನೆಗೆ ಕಳಿಸಿ ಕುಂದರ್ಸ್ಯಾರ, ನೀ ಸಂವಿಧಾನ ಬದಲಿ ಮಾಡ್ಬೇಡಪ್ಪ ಅನ್ಕಾತ್, ನೀ ಇಲೆಕ್ಷನ್ ಆಗೋ ತನಕ ಮನೆ ಹಿಡ್ಕೊಂಡು ಕುಂದ್ರ ಅಂತ ಕುಂದರ್ಸ್ಯಾರ ಅವನು. ಆ ದೃಷ್ಟಿಯಿಂದ ಇವತ್ತ ಆನಂದ ಗಡ್ಡತ್ತೆಯವ್ರ ಮಠ, ಆನಂದ್ ಗಡ್ಡತ್ತೆಯವ್ರ ಮಠ ಬಹಳಷ್ಟು ಕ್ಷೇತ್ರದಾಗ ನಾನು ಎಂ ಪಿಗೆ ನಿಂದಿರ್ತೀನಿ, ನೀ ನಿಂದಿರ್ತೀನಿ, ನಾನು ನಿಂದಿರ್ತೀನಿ, ಹತ್ತತ್ತು ಮಂದಿ ಅಭ್ಯರ್ಥಿಗಳಾಗ್ಯಾರ. ಆದ್ರ ನಮ್ಮ ಹಾವೇರಿ ಗದಗ್ ಎಂಟು ತಾಲೂಕ್ನಾಗ ಆನಂದ್ ಗಡ್ಡತ್ತವರು ಬಿಟ್ರೆ ಯಾರು ಆಕಾಂಕ್ಷಿ ಆಗಿಲ್ಲ. ಅದನ್ನ ತಾವು ತಿಳ್ಕೊರಿ. ನಾನು ಮೊನ್ನೆ.